ಬ್ರೆಡ್ದಿಂದ ಸ್ನ್ಯಾಕ್ಸ್ ಮಾಡೀನಿ ನೋಡ್ರಿ, ಎಷ್ಟು ಮಸ್ತ್ ಕಾಣ್ಲತ್ತಾವು. ಇವಾಗ ರೆಡಿ ಆಗ್ಯಾವ್ರಿ.
ಇನ್ನೂ ನಿಮ್ಗೆ ತೋರ್ಸಾಕತ್ತೀನಿ ನೋಡ್ರಿ, ಎಷ್ಟು ಮಸ್ತ್ ಬಂದ ನೋಡ್ರಿ
ಸ್ನ್ಯಾಕ್ಸ್ ನೋಡ್ರಿ ಎಷ್ಟು ಮಸ್ತ್ ಆಗ್ಯಾವು.
ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗದರಿ? ಆರಾಮದರ ತಿಳ್ಕೊಂಡು ನಾವು ಕೂಡ ಆರಾಮದೀವಿ ನೋಡ್ರಿ.
ಫ್ರೆಂಡ್ಸ, ಇವತ್ತಿನ ವಿಶೇಷ ಏನಪ್ಪಾ ಅಂತಂದ್ರೆ ನಮ್ಮ ಇಳುವೆ ಅಂತರೂ ಓಡವಲ್ಗ್ಯಾವ್ರಿ, ಯಾಕಂತ್ರು ಗೊತ್ತಾಗವಲ್ರಿ ನಮ್ಗೆ.
ಯಾಕೆ ಕಾರಣ ಅನ್ನೋದು ಗೊತ್ತಾಗವಲ್ಲಾಗೈತ್ರಿ. ಯಾಕಂದ್ರೆ ನಾವು ಕಷ್ಟ ಪಡಾಕತ್ತೀವೋ ಇಲ್ಲೋ ಅನ್ನೋದು ಗೊತ್ತಾಗವಲ್ದು. ಮತ್ತು ಯಾರೂ ಮೆಸೇಜ್ ಕೂಡ ಮಾಡಂಗಿಲ್ಲ ರೀ.
ಬಟ್ ಏನನ್ನೋ ತಿಳಿವಲ್ದು, ಮಾಡೋದು ಏನು ಬ್ಯಾಡೋ ಗೊತ್ತಾಗವಲ್ದು ರೀ. ಮತ್ತು ಅದ್ರಗೋಸ್ಕರ ರೀ ಏನು ನಮಗೂ ತಿಳಿವಲ್ದು, ಮನಸ್ಸು ಆಗವಲ್ದು ಇಳ್ವೆ ಮಾಡ್ಬೇಕಂತಂದ್ರು.
ಮನಸ್ಸಿಗೆ ಒಂದು ಸ್ವಲ್ಪ ನೋವಾಗೈತ್ರಿ. ಈಗ ಸಬ್ಸ್ಕ್ರೈಬರು ಬರ್ತಾಯಿಲ್ಲ ಮತ್ತು ವ್ಯೂಸ್ ಕೂಡ ಬರವಲ್ ಬರವಲ್ಲಾಗೈತ್ರಿ. ನಮ್ಮ ಪ್ರತಿಯೊಂದು ಯಾವ ವಿಡಿಯೋ ಆದರೂ ವೈರಲ್ ಆಗುವಲ್ಲಾಗ್ಯಾವ ರೀ. ಪ್ರತಿಯೊಂದು ವಿಡಿಯೋಕ್ಕೂ ವಿಡಿಯೋಗಳಿಗೆ ಯೂಸ್ ಬರ್ತಾಯಿಲ್ಲ ರೀ. ಮತ್ತು ಸಬ್ಸ್ಕ್ರೈಬರು ಜಾಸ್ತಿ ಬರ್ತಾಯಿಲ್ಲ. ಕಾರಣ ಏನಂತೂ ನಾರ್ವಲ್ಲು ಅಂತಂದ್ರೆ ನಮಗೂ ಒಂದು ಸ್ವಲ್ಪ ಚಿಂತೆ ಐತೈತ್ರಿ. ಏನು ಮಾಡ್ಬೇಕು ಅನ್ನೋದು ಗೊತ್ತಾಗವಲ್ದು.
ಅದ್ರಗೋಸ್ಕರ ರೀ ಈಗ ನಾವು ಏ ವಿಚಾರ ಮಾಡಿ ನಮಗೂ ಏನು ಗೊತ್ತಾಗಲ್ದು, ಅರ್ಥನೂ ಆಗವಲ್ದು ರೀ. ಖರೆ ನಮ್ಗೆ ಇದು ಮಾಡೋದು ಏನು ತಪ್ಪಲಾತೈತೆ ಅನ್ನೋದು ಗೊತ್ತಾಗವಲ್ದ, ಏನು ಏನು ನಮಗೇನು ಇದನ್ನ ಆಗವಲ್ದು, ಗೊತ್ತಾಗವಲ್ದು. ಅದಕ್ಕೆ ಯಾವ ಥರ ಏನು ಮಾಡ್ಬೇಕು ಅನ್ನೋದು ನಮಗೂ ತಿಳಿವಲ್ದು ರೀ. ಅದು
ಏನಾರು ಯಾರಿಗಾದ್ರೂ ಗೊತ್ತಿದ್ರೆ ಏನಾರ ನಮ್ಮ ಕಮೆಂಟ್ ಒಳಗೆ ಹೇಳ್ರಿ, ಏನು ಪ್ರಾಬ್ಲಮ್ ಐತೆ ಅನ್ನೋದನ್ನ ಕಮೆಂಟ್ದಾಗ ಹೇಳ್ರಿ. ಅದನ್ನಾದರೂ ಒಂದು ಸ್ವಲ್ಪ ಸರಿಪಡಿಸ್ಕೋತೀವಿ ನಾವು. ಪ್ರತಿಯೊಂದು ವಿಡಿಯೋ ಓಡುವಲ್ಲಾಗ್ಯಾವತ್ತಂದ ಈ ಕಡೆ ಭಾಳ ಮನ್ಸಿಗೆ ಹಚ್ಕೊಂಡಾಳ್ರಿ, ಮನ್ಸಿಗೆ ನೋವು ಮಾಡ್ಕೊಂಡಾಳ. ಇಲ್ಲ,
ಕಷ್ಟಪಟ್ಟು ಮಾಡಾಕತ್ತೀವಿ ಮತ್ತು ಓಡುವಲ್ಲಿಗೆ ಅಂದ್ರೆ ಮನ್ಸಿಗೆ ಬೇಜಾರಾಗೋದ್ರಲ್ಲ. ಮತ್ತು
ಮನಸ್ಸಿಗೆ ಒಂದು ಸ್ವಲ್ಪ ನೋವಾಗೈತೆ ರೀ. ಏನಿಲ್ಲ, ಪರವಾಗಿಲ್ಲ, ನಾವಂತೂ ಬಿಡಂಗಿಲ್ಲ ರೀ, ಕಂಟಿನ್ಯೂ ಮಾಡ್ತೀವಿ. ಸುನೀತಾ, ಏನು ಮಾಡ್ತೀವಿ ಇವತ್ತಿನ ರೆಸಿಪಿ ಏನೈತಿ?
ಇವತ್ತು ಬ್ರೆಡ್ ತೊಗೊಂಬಂದಿರು, ಬ್ರೆಡ್ದಿಂದ ಒಂದು ರೆಸಿಪಿ ಮಾಡಿ ತೋರ್ಸಕ್ಕಿದನ್ರಿ ನಾನು. ಯಾವ ರೆಸಿಪಿ ಅಂತೇಳಿ ಹ್ಞೂ ಸ್ನ್ಯಾಕ್ಸ್ ಮಾಡಾಕಿದನ್ರಿ ನಾನು ಬ್ರೆಡ್ದಿಂದ.
ಒಂದು ಸ್ನ್ಯಾ ಹಾಂ ಒಂದು ಸ್ನ್ಯಾಕ್ಸ್. ಹ್ಞೂ
ಈಗ ಅದಕ್ಕೆ ಏನು ಹತ್ತೈತಿ, ಯಾವ ಥರ ಮಾಡ್ಬೇಕಂತೇಳಿ ನೋಡೋಣ್ರಿ.
ಮಧ್ಯಾಹ್ನದಾಗ ಚಹಾ ಕುಡಿತೀವಲ್ಲ ರೀ, ಚಹಾ ಟೈಮ್ದಾಗ ಆ ಸ್ನ್ಯಾಕ್ಸನ್ನ ತಿನ್ಲಾಕ ಚಲೋ ಭಾಳ ಆತೈತೆ ರೀ. ಅದಕ್ಕಾಗಿ ಆ ಸ್ನ್ಯಾಕ್ಸನ್ನ ಹ್ಯಾಂಗೆ ಮಾಡೋದು ಹ್ಯಾಂಗಿಲ್ಲ ಅಂತ ನೋಡೋಣ ಬರ್ರಿ. ನಡಿ.
ಬ್ರೆಡ್ ಸ್ನ್ಯಾಕ್ಸ್ ಮಾಡ್ಲಕ್ಕ ಏನು ಹತ್ತಾವ ನೋಡೋಣ ಬರ್ರಿ ಫ್ರೆಂಡ್ಸ. ನೋಡ್ರಿ, ಒಂದು ಸ್ವಲ್ಪ ಮೆಣ್ಸಿನ್ಕಾಯಿ ತೊಗೊಂದನು, ಆಮೇಲೆ ಹಿಂಗೆ ತೊಗೊಂದನು, ಸೋಡಾ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹತ್ತೈತ್ರಿ, ಉಪ್ಪು ತೊಗೊಂದೇನು, ಅಜ್ವಾನ, ಬ್ರೆಡ, ಆಮೇಲೆ ಕಡಲೆ ಹಿಟ್ಟ, ಇಷ್ಟೆಲ್ಲ ತೊಗೊಂಡೇನ್ರಿ. ಕೊತ್ತಂಬರಿ ನೋಡ್ರಿ, ಕೊತ್ತಂಬರಿ ಕೂಡ ಸಣ್ಣ ಮಾಡಿಟ್ಟೆ ನಾ ಮುಂಚೆನ. ಇವಾಗ ನೋಡೋಣ ಬರ್ರಿ ಯಾವ ಥರ ಹಾಕ್ಬೇಕಂತೇಳಿ. ಇವಾಗ ನೋಡ್ರಿ, ನಾನು ಹಸಿ ಮೆಣಸಿನ್ಕಾಯಿನ ಜಜ್ಜಿ ನೋಡ್ರಿ. ನೋಡ್ರಿ ಇಷ್ಟ ಅಂದ್ರೆ ಎಷ್ಟು ಅದು ಖಾರ ಎಷ್ಟು ಬೇಕಲ್ಲ ಅಷ್ಟು ತೊಗೊಂಡ್ರಿ. ನಾನು ಒಂದು ಏಳು ಎಂಟು ಆಗಷ್ಟ ಹಸಿ ಮೆಣಸಿನ್ಕಾಯಿ ತೊಗೊಂಡೇನು.
ಇವಾಗ ನೋಡ್ರಿ ಕೊತ್ತಂಬರಿ ಹಾಕ್ಲತ್ತನ. ಅಜ್ವಾನ್ ಸ್ವಲ್ಪ ಜಾಸ್ತಿನ ಹಾಕ್ಬೇಕ್ರಿ ಇದಕ್ಕೆ.
ಅಜ್ವಾನ್ ಹಾಕೋದ್ರಿಂದ ಏನೈತೆ ಹಾಕೋದ್ರಿಂದ ಏನೈತ್ರಲ್ಲ ಹೊಟ್ಟೆ ಕೂಡ ಸಫಾಯಿ ಆಕೈತೆ ಸಫಾಯಿ ಆಕೈತ್ರಿ ಮತ್ತು ಜೀರ್ಣ ಶಕ್ತಿ ಹೆಚ್ಚಾಕೈತಿ ಇದಕ್ಕೆ.
ನೋಡ್ರಿ ಒಂದು ಸ್ವಲ್ಪ ಚಿಟಿಗ್ಯಾಗ ಅಷ್ಟು ಸೋಡಾ ತೊಗೊಂಡೇನ್ರಿ ನಾ. ನೋಡ್ರಿ ಒಂದು ಸ್ವಲ್ಪ ಹಿಂಗೆ ತೊಗೊಂಡೆ ನೋಡ್ರಿ.
ಉಪ್ಪು ಹಾಕ್ತೇನೆ.
ಹ್ಞೂ
ಹ್ಞೂ
ನೋಡ್ರಿ ಒಂದು ಸ್ಪೂನಾಗಷ್ಟ ನಾನು ಉಪ್ಪು ತೊಗೊಂಡನು. ಉಪ್ಪು ಕಮ್ಮಿ ಆದ್ರೂ ಆಮೇಲೆ ಹಾಕೊಳಕ್ ಬರ್ತೈತ್ರಿ. ಇವಾಗ ಇದನ್ನ ರೆಡಿ ಮಾಡೋಣ ಬರ್ರಿ. ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡಿ ಫ್ರೆಂಡ್ಸ್, ನಾನು ಒಂದು ಸ್ಪೂನಾಗಷ್ಟು ಅರ್ಶಿನ ಪುಡಿ ತೊಗೊಂಡಿ ನೋಡ್ರಿ. ಅದನ್ನು ಕೂಡ ಇವಾಗ ಮಿಕ್ಸ್ ಮಾಡ್ಲತ್ತನ. ಅರ್ಶಿನ ಪುಡಿ ಯಾಕಂದ್ರೆ ಒಂದು ಸ್ವಲ್ಪ ನಮ್ಗೆ ಜಾಸ್ತಿ ಕಲರ್ ಬೇಕಾಗಿತ್ತಂದ್ರೆ ನಾವು ಅರ್ಶಿನ ಪುಡಿ ಹಾಕ್ಬೋದ್ರಿ. ಇಲ್ಲ ಒಂದು ಮೀಡಿಯಮ್ ಬೇಕಂದ್ರೆ ಕಡಲೆ ಹಿಟ್ಲೆ ನಡೀತೈತ್ರಿ.
ನೋಡ್ರಿ ಬಜ್ಜಿ ಹಿಟ್ಟು ರೆಡಿ ಆಯ್ತು. ಈ ಕಡೆ ಏನೈತ್ರಲ್ಲೇ ಬ್ರೆಡ್ ಅದ ನೋಡ್ರಿ. ಈ ಬ್ರೆಡ್ಗಳನ್ನ ಏನೈತ್ರಲ್ಲೇ ಕಟ್ ಮಾಡ್ಕೊಳ್ಳೋದ್ರಿ, ಪೀಸ್ಗಳನ್ನ ಮಾಡ್ಕೊಳ್ಳೋದು. ಒಂದು ಬ್ರೆಡ್ನ್ಯಾಗ ಮೂರು ಪೀಸನ್ನ ಮಾಡ್ಕೊಳ್ಳೋದ್ರಿ. ಯಾಕಂದ್ರೆ ಬ್ರೆಡ್ ಕೂಡ ಒಂದು ಸ್ವಲ್ಪ ದೊಡ್ಡ ಅದಾವ್ರಿ.
ನೋಡಿ ಫ್ರೆಂಡ್ಸ್, ಈ ತರ ಈ ರೀತಿ ಕಟ್ ಮಾಡ್ಬೇಕ್ರಿ.
ಈ ಬ್ರೆಡ್ಗಳನ್ನ ಏನಂತಿರಲ್ಲ ಈ ರೀತಿ ಮೂರು ಪೀಸನ್ನ ಮಾಡ್ಕೋಬೇಕ್ರಿ. ಒಂದರಾಗ ಮೂರು ಪೀಸ್ ಮಾಡ್ಕೋಬೇಕು. ಮಾಡಿದ ಮೇಲೆ ಏನಂತಿರಲ್ಲ ರೀ, ಬಜ್ಜಿ ಹಿಟ್ಟಿನ್ಯಾಗ ಎದ್ದಿ ಎಣ್ಣೆ ಒಳಗೆ ಬಿಟ್ಟ ಫ್ರೈ ಮಾಡ್ಕೊಂಡು ಅಷ್ಟು ಟೇಸ್ಟಿ ಇರ್ತೈತೆ ರೀ ಇದು. ಮಕ್ಕಳಿಗಂತೂ ಕೊಟ್ರೆ ರೀ ಒಂದು ಬಿಡದ ತಿಂತಾರೆ, ಹೊಟ್ಟೆ ತುಂಬಿದರೂ ಕೂಡ ಇನ್ನೂ ಬೇಕಂತಾರೆ, ಅಷ್ಟು ಟೇಸ್ಟ್ ಬರುತ್ತೆ ರೀ ಇದು.
ನೋಡಿ ಫ್ರೆಂಡ್ಸ, ಒಟ್ಟು ಅದು ನೋಡ್ರಿ.
ನೋಡ್ರಿ, ಅಷ್ಟು
ಈಗ
ಬ್ರೆಡನ್ನು ಅಷ್ಟು ಕಟ್ ಮಾಡೋದಾತ್ರಿ. ಇನ್ನೇನಂತಾರೆ ಫ್ರೈ ಮಾಡೋಣ್ರಿ. ಒಂದು ಐದು ನಿಮಿಷ ನೆನೆ ಹಾಕಿ ಬಿಡೋಣ್ರಿ ಹಿಟ್ಟು. ಇದನ್ನು ನೆನೆಲಿ ನೆಲದ ನೆನೆದಕ್ಕೆ ಏನೈತಲ್ಲ ಆ ಕಡೆ ಎಣ್ಣೆನ ಇಡೋಣ್ರಿ ಗ್ಯಾಸ್ ಮೇಲೆ. ಎಣ್ಣೆ ಒಂದು ಸ್ವಲ್ಪ ಗರಂ ಆಗ್ಬೇಕ್ರಲ್ಲೇ. ಗರಂ ಆಗೋದಕ್ಕೆ ಇದು ಹಿಟ್ಟು ಕೂಡ ನೆನಿತೈತಿ. ನಂತರ ಫ್ರೈ ಮಾಡೋಣ್ರಿ.
ಇವಾಗ ನೋಡಿ ಫ್ರೆಂಡ್ಸ್, ನಾನು ಗ್ಯಾಸನ್ನ ಚಾಲೂ ಮಾಡೀನಿ ನೋಡ್ರಿ. ಈಗ ಈಗ ಎಣ್ಣೆ ತಗೋತೀನಿ ರೀ. ನೋಡ್ರಿ, ಕರಿಲಾಕ ಎಷ್ಟು ಬೇಕಲ್ಲ ಅಷ್ಟೇ ಎಣ್ಣೆ ತಗೊಂಡಿರ್ತೇನೆ ನಾನು. ಅಂದ್ರೆ ಬ್ರೆಡ್ ಮುಣಗ್ಬೇಕ್ರಿ ಅವು.
ಆ ಕಡೆ ಎಣ್ಣೆ ಗರಂ ಆಗ್ಲತ್ರಿ. ಇಲ್ಲಿ ಏನೈತ್ರಲ್ಲ ಹಿಟ್ಟನ್ನು ಒಂದು ಸ್ವಲ್ಪ ನೆನೆ ಹಾಕಿ ಬಿಟ್ಟಿವ್ರಿ. ಹಿಟ್ಟ ಬರೋಬ್ಬರಿ ನೆನತೈತಿ.
ಹ್ಮ್ ಸಾಕು ಕಾದತ್ರಿ. ನಾನು ನೋಡ್ರಿ ಈ ತರ ಬಿಡಲ್ಲ, ಎಲ್ಲಾ ಕಡೆ ಹತ್ಬೇಕು, ಆ ತರ ಮುಗಿಸ್ಬೇಕು ನೋಡ್ರಿ. ಬರಾಬರ ಜಕ್ಕೊಳತದ. ಒಂದೇ ಇಲ್ರಿ, ಮೂರ್ ಮೂರ್ ಹಾಕ್ಬೇಕು.
ತಿರು ಸಾವಕಾಶ ತಿರು ಸಾವಕಾಶ ಸರಿ ನೋಡ್ರಿ. ಈ ರೀತಿ ಬ್ರೆಡನ್ನು ಫ್ರೈ ಮಾಡ್ಬೇಕ್ರಿ.
ಇದ್ರೊಳಗಡೆ
ನೋಡ್ರಿ ಎಷ್ಟು ಮಸ್ತ್ ಕಾಣತ್ತ ನೋಡ್ರಿ ಎಣ್ಣೆ ಒಳಗೆ. ಬಜ್ಜಿ ಹಿಟ್ಟಿನೊಳಗೆ ಎದ್ದಿ ಎಣ್ಣೆ ಒಳಗೆ ಫ್ರೈ ಮಾಡಿದೀವಿ ಅಂದ್ರೆ ರೀ ಮಸ್ತ್ ಕಾಣತ್ತ ನೋಡ್ರಿ. ಅಲ್ಲಿ ಎಷ್ಟು ಮಸ್ತ್ ಬರ ಕಾಣತ್ತಾವು
ತಿನ್ಲಾಕ ಭಾಳ ಟೇಸ್ಟ್ ಅದಾವ್ರಿ, ಮಸ್ತ್ ಆಗ್ತಾವ ತಿನ್ಲಾಕ.
ನೋಡಿ ಫ್ರೆಂಡ್ಸ್, ನೋಡ್ರಿ ಬ್ರೆಡ್ದಿಂದ ಸ್ನ್ಯಾಕ್ಸ್ ಮಾಡಿನ ನೋಡ್ರಿ, ಎಷ್ಟು ಮಸ್ತ್ ಕಾಣ್ಲತ್ತಾವು. ಇವಾಗ ರೆಡಿ ಆಗ್ಯಾವ್ರಿ.
ವಾಹ್, ನೋಡ್ರಿ ಎಷ್ಟು ಮಸ್ತ್ ಆಗ್ಯಾವ ನೋಡ್ರಿ, ಎಷ್ಟು ಭಾರಿ ಆಗ್ಯಾವ ನೋಡ್ರಿ. ನೋಡ್ರಿ, ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ರೀ ಇದು. ಬ್ರೆಡನ್ನ ಏನು ಮಾಡೋದ್ರಿ, ಇದು ಬಜಿ ಹಿಟ್ಟಿನ್ಯಾಗ ಎದ್ದೋದು ಈ ರೀತಿ ಬಿಡೋದು ರೀ. ನಮ್ಮ ಕಡೆ ಅಂತೂ ಜನ ಏನು ಮಾಡ್ತಾರಲ್ಲ, ಜಾಸ್ತಿ ಬಜಿ ತಿಂತಾರೆ. ಬಜಿ ತಿನ್ಲಾಕಂತ ಫೇಮಸ್ ರೀ. ಈ ರೀತಿ ಮನೆಯೊಳಗೆ ಬ್ರೆಡ್ ತಂದ ಈ ರೀತಿ ಬಜಿ ಬಜಿ ಥರನ ಮಾಡಿ ನಾವು ತಿಂದಿವಿ ತಿಳ್ಕೊರಿ, ಈ ಸ್ನ್ಯಾಕ್ಸ ಭಾರಿ ರುಚಿ ರೀ. ಮನೆಯೊಳಗೆ ಮಕ್ಕಳಿಗಾಗಲಿ ಮತ್ತು ಮಧ್ಯಾಹ್ನದಾಗ ಸಾಯಂಕಾಲ ನಾಲ್ಕೈದು ಗಂಟೆಗೆ ಏನು ಮಾಡ್ತೀವಿ ನಾವು, ಚಹಾ ಕುಡಿತೀವಿ. ಚಹಾ ಜೊತೆ ಏನೈತ್ರಲ್ಲೇ ಈ ರೀತಿ ನಾವು ಸ್ನ್ಯಾಕ್ಸನ್ನ ಮಾಡಿ ತಿಂದೀವಿ ಅಂದ್ರೆ ರೀ ಮಸ್ತ್ ಟೇಸ್ಟ್ ಹತ್ತತ್ರಿ ರೀ. ಈ ಟೇಸ್ಟ್ ನಿಮ್ಗೆ ಇಷ್ಟ ಆದ್ರೆ, ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ.
ಮತ್ತು
ಸೈಡಿಗೆ ಏನೈತ್ರಲ್ಲೇ ಒಂದು ಲೈಕ್ ಬಟನ್ ಇರ್ತೈತೆ ರೀ, ಲೈಕ್ ಮಾಡಿರಿ. ಯಾಕಂದ್ರೆ ನಾ ಈ ವಿಡಿಯೋಕ್ಕೆ ಏನೈತ್ರಲ್ಲೇ ಒಂದು ಮಿನಿಮಮ್ ಏನಿಲ್ಲ ಅಂದ್ರೆ ಒಂದು ನಾಲ್ಕುನೂರು ಲೈಕನ್ನ ಇಷ್ಟಪಡಾಕತ್ತೀನಿ ರೀ. ನಾಲ್ಕುನೂರು ಲೈಕ್ ಬರ್ತಾವತ್ತಂದ ನನ್ನ ಅನಿಸಿಕೆ ಐತಿ. ಅಷ್ಟು ಹಾಕಾಗಲ್ಲ ನೋಡ್ತೀನಿ ರೀ ನಾನು. ನೋಡಿರಿ, ಇನ್ನೂ ನಿಮ್ಗೆ ತೋರ್ಸಾಕತ್ತೀನಿ ನೋಡ್ರಿ, ಎಷ್ಟು ಮಸ್ತ್ ಬಂದ ನೋಡ್ರಿ. ನೋಡ್ರಿ, ಇನ್ನೂ ಬಿಟ್ಟು ತೋರಿಸ್ತೀವಿ ರೀ.
ಸಿಂಪಲ್ ರೆಸಿಪಿ ಇರೋದೇನ, ನಾವು ಹೊರಗಡೆಯಿಂದ ಏನ್ ತರ್ಬೇಕನಿಲ್ಲ, ಎಲ್ಲಾ ವಸ್ತು ಮನೆಯಲ್ಲಿ ಇರ್ತಾವ್ರಿ.
ನೋಡ್ರಿ, ಬ್ರೆಡ್ ಸ್ನ್ಯಾಕ್ಸ ರೆಡಿ ಆಗ್ಯಾವ ನೋಡ್ರಿ. ನೋಡ್ರಿ, ತೋರಿಸ್ತೀನಿ ನೋಡ್ರಿ ನಿಮಗೆ. ನೋಡ್ರಿ ಎಷ್ಟು ಮಸ್ತ್ ಆಗ್ಯಾವ ನೋಡ್ರಿ. ನೋಡ್ರಿ ಎಷ್ಟು ಭಾರಿ ಆಗ್ಯಾವಲ್ರಿ.
ನೋಡ್ರಿ ಎಷ್ಟ್ ಮಸ್ತ್ ಅದಾವ ಇವು, ತಿನ್ಲಾಕಂತ್ರು ಭಾಳ ಮಸ್ತ್ ರುಚಿ ಕೊಡ್ತಾವ್ರಿ. ನೀವು ಕೂಡ ಮಾಡ್ರಿ, ಮಕ್ಕಳಿಗೆ ಕೂಡ ಇಷ್ಟ ಆಕಾವು. ನಿಮ್ಗೆ ಇಷ್ಟ ಆಗೈತೆ ಅನ್ಕೊಂಡ್ರ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಮತ್ತೆ ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡ್ರಿ,
ನಿಮಗೆ ಈ ವಿಡಿಯೋ, ಈ ರೆಸಿಪಿ ಇಷ್ಟ ಆದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ನಾಲ್ಕು ಜನಕ್ಕೆ ಶೇರ್ ಮಾಡಿರಿ.
ಮತ್ತೆ ಸಪೋರ್ಟ್ ಮಾಡ್ರಿ.
Thank you.